ಮಳೆನಲ್ಲಿ ಕಟ್ಟಿಗೆ ನೆಂದೋಗಿದ್ರೇನು ನೀವೇನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಬೇಟ್ ಕೂಡ ಎಲ್ಲ ಹಾಕೊಂಡ್ರೆ ಆಟೋಮೆಟಿಕ್ ಆಗಿ ನಮಗೆ ಫ್ಲೇಮ್ಗೆ ಯಾವುದೇ ಎಫೆಕ್ಟ್ ಇಲ್ದಿರ ನಂಬರ್ ಒನ್ ಆಗಿ ಅಂಟ್ಕೊಂಡ್ಬಿಡುತ್ತೆ ಸರ್. ಇವಾಗ ನೆಂದಿರೋ ಕಟ್ಟಿಗೆ ಕೂಡ ಹಾಕೊಂಡು ಮಾಡ್ಕೋಬಹುದು. ಇಷ್ಟು ಬ್ಲೋ ಮಾಡ್ತಾ ಇರೋವಾಗ ಅಷ್ಟು ಹೀಟ್ ಇರೋ ಪ್ಲೇಸಲ್ಲಿ ಈ ವಾಟರ್ ಸೆಕೆಂಡ್ ಅಲ್ಲಿ ಮಾಯ ಆಗುತ್ತೆ. ಅವಾಗ ನಮಗೆ ಹೈಲಿ ಬ್ಲೋ ಬರುತ್ತೆ. ಇದರಲ್ಲಿ ಒಂದು ಪಾತ್ರೆ, ಅದರಲ್ಲಿ ಒಂದು ಪಾತ್ರೆ, ಅದರಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಮಾಡಿದ್ರೆ ಒಂದು ಮಾತಿಗೆ ಒಂದು ದೊಡ್ಡ ಜಾತ್ರೆ ಆದರೂ ಇದರಲ್ಲೂ ಅಡುಗೆ ಮಾಡ್ಬೋದು. ನಿರಂತರ ಟ್ವೆಂಟಿ ಫೋರ್ ಅವರ್ಸ್ ನೀವು ರನ್ನಿಂಗ್ ಅಲ್ಲಿ ಇಟ್ರೇನು ಸಮಸ್ಯೆ ಬರೋದಿಲ್ಲ. ಒಂದು ಸ್ಟವ್ is equals to ಏಳರಿಂದ ಎಂಟು ಗ್ಯಾಸ್ ಸ್ಟವ್ ಈಕ್ವಲ್. ನಾವು ಬಳಸ್ತಾ ಇರ್ತಕ್ಕಂಥ ಮೆಟೀರಿಯಲ್ ಅಂದ್ರೆ pure iron, double layer sir. ಹೊರಗಡೆ ಹೆಂಗಿರುತ್ತೆ ಗೇಜು, ಒಳಗಡೆ ಕೂಡ ಸ್ಟವ್ ಅದೇ ಗೇಜ್ ಅಲ್ಲಿ ಇರುತ್ತೆ. ಇದರಲ್ಲಿ ಬಂದ್ಬಿಟ್ಟು ನಾವು ಒಳಗಡೆ ಇಲ್ಲಿ ಕಟ್ಟಿಗೆ ಹಾಕ್ತಿವಿ, ಇದ್ರ ಮೇಲೆ ಅದ್ರ ಪಾತ್ರೆ ಇಟ್ಕೊಂಡು ನಾವು ಬಳಸ್ಕೊಂತೀವಿ ಸರ್. ಸ್ಟ್ಯಾಂಡ್ ಏನಿದೆ ಇದು ಕಮರ್ಷಿಯಲ್ ಸ್ಟವ್ಸ್ಗಾಗಿ ಯೂಸ್ ಮಾಡ್ತಕ್ಕಂಥ ಸ್ಟ್ಯಾಂಡ್, ಗುಡಿಸ್ಕೊಳ್ತಕ್ಕಂಥ ಅನುಕೂಲ ಇರುತ್ತೆ. ಕೆಳಗಡೆ ಎಲ್ಲ ಬಾಲ್ ಸಿಸ್ಟಮ್ ಇರುತ್ತೆ. ಒಳಗಡೆ ತಳ್ಳಿಬಿಟ್ಟು ಮೇಲೆಗಡೆ ಪಾತ್ರೆ ಇಟ್ಟು ಅದ್ರ ಮೇಲೆ ಬಾಯ್ಲ್ ಮಾಡ್ಕೋಬಹುದು ಸರ್. ಹತ್ತು ಜನದಿಂದ ನೂರು ಜನ, ಇನ್ನೂರು ಜನ, ಐನೂರು ಜನ, ಸಾವಿರ ಜನ ಇದಾರೆ ಊಟ ಮಾಡಬೇಕು. ಇನ್ನೂರರಿಂದ ಎಂಟು ನೂರು ಡಿಗ್ರಿವರೆಗೂ ನಮಗೆ ಆರಾಮ ಟೆಂಪರೇಚರ್ ಬರುತ್ತೆ. ಮೂರ್ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು ರೂಪಾಯಿ ಆಗುತ್ತೆ ಇದು ಪ್ರೈಸ್ ಅಷ್ಟೇ. ಇದು ಬಂದ್ಬಿಟ್ಟು ಐದ್ ಸಾವಿರ ಸರ್, ಆರ್ ಸಾವಿರ ರೂಪಾಯಿ ಬೀಳುತ್ತೆ ಒಂದು ಹೋಟೆಲ್ಗೆ. ನೂರು ನೂರೈವತ್ತು ಜನ ಬರ್ತಾರೆ ಒಂದು ದಿನದಲ್ಲಿ ಅಂತ ತುಂಬಾ ಸೂಕ್ತವಾಗಿರ್ತಕ್ಕಂಥ ಸ್ಟವ್ ಇದೆ ಸರ್. ನೆಕ್ಸ್ಟ್ ಬುಲೆಟ್ ಸ್ಟವ್ ಬರುತ್ತೆ ಸರ್. ನಾವೇ ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ನಿಮ್ಗೆ ಯಾವ ತರ ಬೇಕೋ ಆ ತರ ಕಸ್ಟಮೈಸ್ ಮಾಡ್ಕೊಡ್ತೀವಿ. ನೋಡಿ, ಇಂಥದ್ದೊಂದು ಬ್ಲೋವರ್ ಫ್ಯಾನ್ಸ್ ಕೊಟ್ಟಿರ್ತೀವಿ. ಈ ತರ ಇಟ್ಟು ಕನೆಕ್ಟ್ ಮಾಡ್ಬಿಟ್ರೆ ಆಗೋಯ್ತು ಸರ್. ಅಡಿಗೆ ಆಗೋಯ್ತು, ನಾವು ಆಫ್ ಮಾಡ್ತೀವಿ ಅಂತ ಮಾತ್ರ ರಿಮೂವ್ ಮಾಡ್ಬಿಟ್ಟು ಪಕ್ಕದಲ್ಲಿ ಎತ್ತಿಟ್ಬಿಡ್ಬೇಕು ಸರ್. ಒಂದು ಕೆಜಿ ಕಟ್ಟಿಗೆಯಿಂದ ಎಷ್ಟು ಅಡಿಗೆ ಮಾಡ್ಬೋದು ಅಂದ್ರೆ ಎರಡು ಅವರ್ ಆರಾಮಾಗಿ ನಾನ್ ಸ್ಟಾಪ್ ಉರಿಯುತ್ತೆ ಅಂತ. ಅಷ್ಟು ಹೆವಿ ಫ್ಲೇಮು, ಲಾಸ್ಟ್ ಬೂದಿ ಕೂಡ ಉಳಿಯಲ್ಲ. ಎಲ್ರಿಗೂ ನಮಸ್ಕಾರ sir, welcome to Sri N Farms. ನನ್ನ ಹೆಸರು ಬಂದು ಶ್ರೀಧರ್ ಅಂತ. ಆಲ್ರೆಡಿ ನಾನೆಲ್ಲ ನಿಮಗೆ ಗೊತ್ತು, ಎಲ್ರಿಗೂ ಜಾಸ್ತಿ ಜನಕ್ಕೆ ನಮ್ಮ ಈ Krushi Geleya ಚಾನಲಲ್ಲಿ ಆದರೆ ತುಂಬ ಜಾಸ್ತಿ ವೀಡಿಯೋಸ್ ಆದರೆ ಮಾಡಿದ್ದೀವಿ ಇನ್ಕ್ಯುಬೇಟರ್ ರಿಲೇಟೆಡ್ ಆಗಿ. ಫಸ್ಟ್ ಟೈಮು ನಮ್ಮ ಈ ಇನ್ಕ್ಯುಬೇಟರ್ ಬ್ಯಾಕ್ಗ್ರೌಂಡ್ ಅಲ್ದಿರ ಇವತ್ತಾದರೆ wood cum gas fire stove ಅನ್ನೋದನ್ನು ಇಂಟ್ರಡ್ಯೂಸ್ ಮಾಡ್ತಾ ಇದೀವಿ ಸರ್ ನಮ್ಮ ಫಾರ್ಮಲ್ಲಿ. ಇದೇನಂದರೆ ಪ್ರತಿಯೊಬ್ಬರಿಗೂ ಅತ್ಯಂತ ಉಪಯೋಗಕಾರಿಯಾಗಿರ್ತಕ್ಕಂಥ ಒಂದು ಸ್ಟವ್ ಸರ್. ಕಟ್ಟಿಗೆಯಿಂದ ನಡೀತಕ್ಕಂಥ ಸ್ಟವ್. ಕಟ್ಟಿಗೆ ಅಂದರೆ ಸಣ್ಣ ಸಣ್ಣ ಕಟ್ಟಿಗೆ ಅಲ್ಲ, ನಮಗೆ ದೊಡ್ಡ ದೊಡ್ಡದು ದಪ್ಪ ದಪ್ಪ ತುಂಡು ಥರ ಇರುತ್ತೆ ನೋಡಿ, ಅಂಥ ತುಂಡಿಂದ ನಡೀತಕ್ಕಂಥ ಸ್ಟವ್ಗಳಾಗಿರ್ತವೆ ಇವು. ತುಂಬ ಅತ್ಯಂತ ನಂಬಿಕೆಯಿಂದ ತುಂಬ ಒಳ್ಳೆ ಉತ್ತಮ ಗುಣಮಟ್ಟ ಇರ್ತಕ್ಕಂಥ ಸ್ಟವ್ಸ್ ಆದರೆ ತೊಗೊಂಬಂದಿದ್ದೀವಿ. ಇವೇನಂದರೆ ನಮ್ಮ ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಸರ್. ಎಲ್ಲೋ ಹೊರಗಡೆಯಿಂದ ಯಾರೋ ಸೇಲ್ ಮಾಡ್ತಕ್ಕಂಥ ತೊಗೊಂಬಂದು ರೀಸೇಲ್ ಮಾಡ್ತಕ್ಕಂಥ ಪರಿಸ್ಥಿತಿ ಅದೇ ಅಲ್ಲ. ನಮ್ಮ ಈ ಸ್ಟವ್ ಏನಿದೆಯೋ ನಾವು ಸ್ವಂತವಾಗಿ ರಿಸರ್ಚ್ ಮಾಡಿ ಡೆವಲಪ್ ಮಾಡ್ಕೊಂಡಿದ್ದೀವಿ ಈ ಸ್ಟವ್ನ. ಇವಾಗಾದರೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕೆಟಲ್ಲಿ ತುಂಬ ಜಾಸ್ತಿ ಜನಕ್ಕೆ ಸೇಲ್ ಮಾಡ್ತಾ ಇದ್ದೀವಿ. ಅದರಲ್ಲಿ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ಈ ಸ್ಟವ್ವಿಂದ ನಮ್ಗೆ ಏನಪ್ಪ ಉಪಯೋಗ ಅಂದರೆ, ನೀವು ಆ್ಯಕ್ಚುಲಿ ಮನೆಯಲ್ಲಿ ಏನೇನು ಬಳಸ್ತಾ ಇರ್ತೀರಾ ಅಡುಗೆ ಮಾಡ್ಕೊಳ್ಳಿಕ್ಕೆ? ಎಲೆಕ್ಟ್ರಿಕ್ ಸ್ಟವ್ ಬಳಸ್ತಾ ಇರ್ಬೋದು, ಇಲ್ಲ ಗ್ಯಾಸ್ ಸ್ಟವ್ ಬಳಸ್ತಾ ಇರ್ಬೋದು, ಇಲ್ಲ ನಾರ್ಮಲ್ ಕಟ್ಟಿಗೆ ಒಲೆ ಬಳಸ್ತಾ ಇರ್ಬೋದು, ಅಥವಾ ಇನ್ನು ಕೆಲವರು ಇದಕ್ಕೆ ಹೋದಾದ್ರೆ ದೊಡ್ಡ ದೊಡ್ಡ ಗ್ಯಾಸ್ ಸಿಲಿಂಡರ್ಸ್ ಇಟ್ಕೊಂಡು ದೊಡ್ಡ ದೊಡ್ಡ ಬರ್ನರ್ಸ್ ಇಟ್ಕೊಂಡು ಅವೆಲ್ಲ ಮಾಡ್ತಾ ಇರ್ತಾರೆ. ಇದೆಲ್ಲ ಬಿಟ್ಟು ಈ ಸೆಗ್ಮೆಂಟ್ ಎಲ್ಲ ಒಂದು ಕಡೆ ಆಯ್ತು ಸರ್. ನಮ್ಮ ಈ ಸೆಗ್ಮೆಂಟ್ಗೆ ಇದಕ್ಕೆ ನಾವು ಏನಕ್ಕೆ ಬಂದಿದ್ದೀವಿ ಅಂದರೆ, ಈ ಸ್ಟವ್ ಇದೆ, ಏನಿದೆ ಈ ಸ್ಟವ್, ಒಂದು ಸ್ಟವ್ is equals to ಏಳರಿಂದ ಎಂಟು ಗ್ಯಾಸ್ ಸ್ಟವ್ಗೆ ಈಕ್ವಲ್ ಆಗುತ್ತೆ.
ಎರಡನೇ ವಿಷಯ ಬಂದು ಫುಲ್ ಕಾಸ್ಟ್ ಕಟಿಂಗ್ ಸರ್. ಒಂದಕ್ಕೆ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗಿರೋದು ತಗೊಳ್ಳೋವಾಗ. ಇನ್ನೊಂದು ಇನ್ವೆಸ್ಟ್ಮೆಂಟ್ ಏನಿರುತ್ತೆ ಅಂದರೆ ಬರೀ ಕಟ್ಟಿಗೆ ಅಷ್ಟೇ. ಕಟ್ಟಿಗೆ ಎಲ್ಲಿ ನೋಡಿದ್ರೆ ನಮ್ಮ ಹಳ್ಳಿ ಪ್ರದೇಶದಲ್ಲಾದರೆ ಫ್ರೀಯಾಗಿ ಸಿಗುತ್ತೆ ನಮಗೆ. ಅದೇ ನಮಗೆ ಟೌನ್ ಏರಿಯಾನಲ್ಲಾದರೆ ನಮಗೆ ಟಿಂಬರ್ಸ್ ಇರುತ್ತೆ, ಅಲ್ಲಿ ಕಟ್ ಮಾಡಿ ಕಟ್ ಮಾಡಿ ಬಿಸಾಕ್ತಾ ಇರ್ತಾರೆ ವೇಸ್ಟ್ ಇಷ್ಟಿಷ್ಟು ದಪ್ಪ ತುಂಡುಗಳು. ಅವು ಹೋಗ್ಬಿಟ್ಟು ಒಂದು ನೂರ ಇನ್ನೂರ ಕೊಟ್ಟು ತೊಗೊಂಬಂದ್ರೆ ಅವು ಕೂಡ ನಡೀತದೆ. ಇದಕ್ಕೆ ನಾವು ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಇಟ್ಕೊಳ್ಳೋಣ. ಒಂದು ಗ್ಯಾಸ್ ಸ್ಟವ್ ಅಂತ ತಗೊಂಡ್ರೆ ಆರಾಮಾಗಿ ಒಂದು ಫ್ಯಾಮಿಲಿ ಒಂದು ನಾಲ್ಕು ಜನ ಇದ್ದಾರೆ ಅಂದ್ಕೊಳ್ಳಿ, ಒಂದು ಎರಡು ತಿಂಗಳಿಗೆ ಒಂದು ಸ್ಟವ್ ಎಂಟುನೂರು ರೂಪಾಯಿ ಈಸಿಯಾಗಿ ಖಾಲಿ ಆಗಿಬಿಡುತ್ತೆ ಸ್ಟವ್ ಅನ್ನೋದು, ಗ್ಯಾಸ್ ಸ್ಟವ್ ಅನ್ನೋದು. ಇನ್ನು ಹೋಟೆಲ್ಸ್ಗೆ ಹೋದರೆ ಹೇಳಲಿಕ್ಕೆ ಆಗಲ್ಲ ಬಿಡಿ, ಮೂರು ದಿನ ನಾಲ್ಕು ದಿನಕ್ಕೆಲ್ಲ ಒಂದು ಸ್ಟವ್ ಅನ್ನೋದು ಬೇಕೇ ಬೇಕಾಗ್ತದೆ. ಎರಡನೇದು ಬಂದು ನಾವೇನಾದ್ರು ಎಲೆಕ್ಟ್ರಿಕ್ ಸ್ಟವ್ ಏನಾದರೂ ಯೂಸ್ ಮಾಡ್ತಾ ಇದೀವಿ ಅಂದ್ಕೊಳ್ಳಿ, ಕರೆಂಟ್ ಬಿಲ್ಗಳಾದರೆ ಎರಡು ಸಾವಿರ ಮೂರು ಸಾವಿರ ಹೋಗೋದೇ ನಮ್ಗೆ ಗೊತ್ತಾಗೋದಿಲ್ಲ, ಬಳಸಿರೋದು ಮಾತ್ರ ಅಷ್ಟಷ್ಟು ಮಾತ್ರ ಇರುತ್ತೆ. ಈ ಥರ ಅದರಲ್ಲೆಲ್ಲ ಫುಲ್ಲು ಡಿಸ್ಅಡ್ ಡಿಸ್ಅಡ್ವಾಂಟೇಜ್ ಅಲ್ದಿರ ನಮಗೆ ಕಾಸ್ಟ್ ಕೂಡ ತುಂಬ ಜಾಸ್ತಿ. ಅಂದರೆ ನಾವು ಒಂದು ಮಾತಿಗೆ ಪ್ರಾಚೀನ ಕಾಲಕ್ಕೆ ಸ್ವಲ್ಪ ದಿನ ಹಿಂದೆಗಡೆ ಹೋದರೆ, ಒಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಐವತ್ತು ವರ್ಷ ಹಿಂದೆಗಡೆ ಹೋದರೆ ಎಲ್ಲರೂ ನಮ್ಮ ಪೂರ್ವಜರೆಲ್ಲರೂ ಕಟ್ಟಿಗೆ ಒಲೆಯಿಂದ ಊಟ ಮಾಡ್ಕೊಂಡು ತಿಂತಾಯಿದ್ರು, ತುಂಬ ಆರೋಗ್ಯಕರವಾಗಿರ್ತಾಯಿದ್ರು. ಇವಾಗಾದರೆ ನಾವು ಎಲ್ಲ ಎಲೆಕ್ಟ್ರಿಫೈಡು, ಎಲ್ಲ ಗ್ಯಾಸಿಫೈಡು, ಎಲ್ಲಿ ನೋಡಿದ್ರು ಗ್ಯಾಸ್ ಸ್ಟವಲ್ಲೇ ಮಾಡೋದು, ಎಲ್ಲಿ ನೋಡಿದ್ರು ಕರೆಂಟಿಂದನೇ ಕುಕ್ ಮಾಡೋದು. ಅದಕ್ಕೆ ನಮ್ಮ ಹೆಲ್ತ್ಗಳೆಲ್ಲ ಇಷ್ಟು ಡಿಸ್ಟರ್ಬ್ ಆಗ್ತಾ ಇರೋದು, ಇಷ್ಟು ಕಡಿಮೆ ಏಜ್ಗಳಲ್ಲೇ ಕ ಇಲ್ದಿರ ಇಲ್ದಿರೋ ರೋಗಗಳೆಲ್ಲ ಬರ್ತಾ ಇರೋದು, ಬಿ ಪಿ ಅಂತೆ ಶುಗರ್ ಅಂತೆ ಎಲ್ಲ ಈ ಥರ ಅಟ್ಯಾಕ್ ಆಗ್ತಾಯಿದೆ. ಕಟ್ಟಿಗೆ ಅನ್ನೋದು ತುಂಬ ಸರ್ವಶ್ರೇಷ್ಠ ಸರ್, ಅದ್ರಲ್ಲಿ ಮಾಡ್ಕೊಂಡು ತಿನ್ನೋ ಅಡುಗೆ ಅಂತಕ್ಕಂಥದ್ದು. ಕಟ್ಟಿಗೆ ಒಲೆಯಿಂದ ಏನಂದರೆ ನಾವು ನೀರು ಕಾಯಿಸಿ ಸ್ನಾನ ಮಾಡಿದ್ರೂ ತಂಪು ಸರ್ ಬಾಡಿಗೆ. ಅದೇ ಹೀಟ್ರಿಂದ ಮಾಡಿದೀವಿ ಅಂದ್ಕೊಳ್ಳಿ, ಫುಲ್ಲು ಹೀಟ್ ಕೊಡುತ್ತೆ, ಬಾಡಿನ ಪೇಯ್ನ್ಸ್ ಬರುತ್ತೆ. ಕಟ್ಟಿಗೆ ಒಲೆಯಿಂದ ಕಾಯಿಸಿರ್ತಕ್ಕಂಥ ನೀರನ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡಿದರೆ ಯಾವಾಗಲಾದರೂ ಅದರಿಂದ ಬಾಡಿ ಪೈನ್ಸ್ ಇರೋದು ಕೂಡ ರಿಲೀಫ್ ಆಗುತ್ತೆ, ಅಷ್ಟು ಎಫೆಕ್ಟಿವ್ ಆಗಿರುತ್ತೆ. ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇರ್ತಕ್ಕಂಥ ಈ ಸ್ಟವ್ ಬಂದು ತುಂಬ ಹೆಚ್ಚಿನ ಲೈಫ್ ಸರ್. ನಾವು ಬಳಸ್ತಾ ಇರ್ತಕ್ಕಂಥ ಮೆಟೀರಿಯಲ್ ಏನಂದರೆ ಪ್ಯೂರ್ ಐರನ್. ಕೆಲವರು ಕ್ಯಾಸ್ಟ್ ಐರನ್ ಬಳಸ್ತಾರೆ ಸರ್. ಅದೇನಂದರೆ ಐರನ್ನಲ್ಲಿ ಸ್ವಲ್ಪ ಮಣ್ಣನ್ನು ಮಿಕ್ಸ್ ಮಾಡಿ ತಯಾರು ಮಾಡಿರ್ತಕ್ಕಂಥ ಸ್ಟವ್ಸ್ ರೆಡಿ ಮಾಡಿರ್ತಾರೆ. ಅದರಲ್ಲಿ ನಿಮಗೆ ಸ್ಟವ್ ಉರಿತಾ ಇದೆ ಅಂದ್ಕೊಳ್ಳಿ, ಅದ್ರ ಮೇಲೆ ಸ್ವಲ್ಪ ನೀರು ಬಿದ್ದರೆ ಸ್ಟವ್ ಅನ್ನೋದು ಬ್ಲಾಸ್ಟ್ ಆಗುತ್ತೆ, ಅಂದರೆ ಅದು ಕ್ರ್ಯಾಕ್ ಬಿಟ್ಬಿಡುತ್ತೆ ಅಂತ. ನಮ್ಮ ಈ ಸ್ಟವ್ ಪ್ಯೂರ್ ಐರನ್ ಆಗಿರೋದ್ರಿಂದ ಎಷ್ಟೇ ಹೀಟ್ ಬರಲಿ ಬಿಡಿ, ಏನು ಸಮಸ್ಯೆ ಆಗಲ್ಲ, ಬ್ರೇಕ್ ಆಗೋ ಚಾನ್ಸಸ್ ಇರಲ್ಲ. ಇದಕ್ಕಾದ್ರೆ ನಾವು ಒಂದು ಇಪ್ಪತ್ತು ವರ್ಷ ಅದನ್ನು ಗ್ಯಾರಂಟಿನೇ ಕೊಟ್ಬಿಡ್ತೀವಿ sir, piece to piece replace ಮಾಡ್ಕೊಡ್ಲಿಕ್ಕೆ break ಆಗೋದಿಲ್ಲ. ಈ ಸ್ಟವ್ ಏನಾದರೆ ಇದೆಯೋ ಇದು ಪ್ಯೂರ್ ಐರನ್ನಿಂದ ತಯಾರಾಗಿರ್ತಕ್ಕಂಥದ್ದು. ಇನ್ನೊಂದು ಎರಡನೇ ವಿಷಯ ನೋಡಿದ್ರೆ ಡಬಲ್ ಲೇಯರ್ ಸರ್. ಹೊರಗಡೆ ಹೆಂಗಿರುತ್ತೋ ಗೇಜು, ಒಳಗಡೆ ಕೂಡ ಸ್ಟವ್ ಅದೇ ಗೇಜಲ್ಲಿ ಇರುತ್ತೆ. ಇದರಲ್ಲಿ ಬಂದ್ಬಿಟ್ಟು ನಾವು ಒಳಗಡೆ ಇಲ್ಲಿ ಕಟ್ಟಿಗೆ ಹಾಕ್ತೀವಿ, ಇದ್ರ ಮೇಲೆ ಅದರ ಪಾತ್ರೆ ಇಟ್ಕೊಂಡು ನಾವು ಬಳಸ್ಕೊಂತೀವಿ ಸರ್. ಎರಡನೇ ವಿಷಯ, ಇದು ನೋಡಿ ಸ್ಟ್ಯಾಂಡ್ ಏನಿದೆ ಇದು ಕಮರ್ಷಿಯಲ್ ಸ್ಟವ್ಸ್ಗಾಗಿ ಯೂಸ್ ಮಾಡ್ತಕ್ಕಂಥ ಸ್ಟ್ಯಾಂಡ್ ಸರ್ ಇದು. ಅದೇ ನಾವು ಹೋಟೆಲ್ ಪರ್ಪಸ್ಗಾಗಿ ಇಂಥವೆಲ್ಲ ಯೂಸ್ ಮಾಡ್ತಾ ಇದೀವಿ ಅಂದರೆ ಅವಾಗ ಈ ಸ್ಟವ್ ಅನ್ನೋದು ಇಂಥ ಸ್ಟ್ಯಾಂಡ್ ಅನ್ನೋದು ಬೇಕಾಗುತ್ತೆ ನಮಗೆ. ಇಲ್ಲಿ ನೋಡ್ಬೋದು ಸ್ಟ್ಯಾಂಡ್ ಅಲ್ದಿರ ಇದ್ರ ಜೊತೆನಲ್ಲಿ ನಮಗೆ ನಿಮಗೆ ಕೆಳಗಡೆ ಬಾಲ್ ಸಿಸ್ಟಮ್ ಇರುತ್ತೆ ಸರ್. ಈ ಥರ ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಗುಡುಗಿಸ್ಕೊಳ್ತಕ್ಕಂಥ ಅನುಕೂಲ ಇರುತ್ತೆ. ಕೆಳಗಡೆ ಎಲ್ಲ ಬಾಲ್ ಸಿಸ್ಟಮ್ ಇರುತ್ತೆ. ಇದು ಸ್ಟ್ಯಾಂಡ್ ಕೆಳಗಡೆ ಈ ಥರ ಇಟ್ಕೊಂಡು ನಾವು ಮುಂದಕ್ಕೆ ಹಿಂದಕ್ಕೆ ಮುಂದಕ್ಕೆ ಹಿಂದಕ್ಕೆ ತಗೋಬೋದು ಸರ್. ಹಿಂದೆಗಡೆ ತಗೊಂಡು ಒಳಗಡೆ ಕಟ್ಟಿಗೆ ಕೂಡ ಹಾಕ್ಕೋಬೋದು. ಇಲ್ಲ ಅಂದರೆ ಒಳಗಡೆ ತಳ್ಳಿಬಿಟ್ಟು ಈ ಥರ ಮೇಲೆಗಡೆ ಪಾತ್ರೆ ಇಟ್ಟು ಅದ್ರ ಮೇಲೆ ಬಾಯ್ಲ್ ಮಾಡ್ಕೋಬೋದು ಸರ್. ಇದೇ ಬೇಸಿಕ್ ಎಷ್ಟಂದರೆ ಒಂದು ಹತ್ತು ಜನದಿಂದ ಸ್ಟಾರ್ಟಿಂಗ್ ಅಂದರೆ ನಾಲ್ಕೈದು ಜನದಿಂದ ಅನ್ಕೊಳ್ಳಿ ಸ್ಟಾರ್ಟ್ ಮಾಡಿ ನಾವು ಸರಿಸುಮಾರು ಒಂದು ನೂರು ಜನ, ಇನ್ನೂರು ಜನ, ಐನೂರು ಜನ, ಸಾವಿರ ಜನ ಇದ್ದಾರೆ ಊಟ ಮಾಡಬೇಕು, ಆರಾಮಾಗಿ ಮೇಂಟೈನ್ ಮಾಡ್ಬೋದು ಸರ್. ಯಾಕೆ ಅಂದರೆ ಇದರಲ್ಲಿ ಈ ಸ್ಟೌವಲ್ಲಿ ಬರ್ತಕ್ಕಂಥ ಹೀಟ್ ಎಷ್ಟು ಗೊತ್ತಾ? ಹತ್ರ ಹತ್ರ ಇನ್ನೂರರಿಂದ ಎಂಟುನೂರು ಡಿಗ್ರಿವರೆಗೂ ನಮಗೆ ಆರಾಮಾಗಿ ಟೆಂಪ್ರೇಚರ್ ಬರುತ್ತೆ ಸರ್. ಅಷ್ಟು ಅಷ್ಟು ಫ್ಲೇಮ್ ಅನ್ನೋದು ಇದರಲ್ಲಿ ಕ್ರಿಯೇಟ್ ಆಗುತ್ತೆ. ಇದರಲ್ಲಿ ನಾವೇನಂದ್ರೆ ಒಂದು ಬ್ಲೋವರ್ ಸಿಸ್ಟಮ್ ಕೊಟ್ಟಿರ್ತೀವಿ. ಇನ್ಪುಟ್ ಇಲ್ಲಿಂದ ಗಾಳಿ ಕೊಟ್ಟು ಇದು ಒಳಗಡೆಯಿಂದ ನಾವೇನಾದರೆ ಕಟ್ಟಿಗೆ ಹಾಕಿರ್ತೀವೋ ಅದು ಹೈ ಫ್ಲೇಮಲ್ಲಿ ಉರಿಯೋ ಥರ ಫ್ಲೇಮಿಂಗ್ ಇರುತ್ತೆ. ನೆಕ್ಸ್ಟ್ ಬಂದು ನಮ್ಮಲ್ಲಿ ಎಂತಹ ಎಂತಹ ಪ್ರೈಸಿಂಗಲ್ಲಿ ಸಿಗುತ್ತೆ ಅಂದರೆ ಇವು ನೋಡ್ಬೋದು. ಇದೊಂದು ಬೇಸಿಕ್ ಸರ್ ನಿಮಗೆ ಸ್ಟವ್ ನೋಡಿ ಈ ಥರ ಇರುತ್ತೆ. ಇದ್ರ ಮೇಲೆಗಡೆ ನಿಮ್ಗೆ ಸ್ಟ್ಯಾಂಡ್ ಇರುತ್ತೆ, ಇದ್ರ ಮೇಲೆಗಡೆ ನೀವು ಪಾತ್ರೆ ಇಟ್ಕೊಂಡು ಮಾಡೋದು. ಇಲ್ಲಿ ಬ್ಲೋವರ್ ಇನ್ಸರ್ಟ್ ಇರುತ್ತೆ ಸರ್, ಬ್ಲೋವರ್ ಇಲ್ಲಿ ಒಳಗಡೆ ಇಡ್ತೀವಿ. ಇದು ಬಂದ್ಬಿಟ್ಟು ಬರೀ ನಾಲ್ಕು ಸಾವಿರ ರೂಪಾಯಿ ಸರ್, ಅಂದರೆ ಮೂರು ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು ರೂಪಾಯಿ ಆಗುತ್ತೆ ಇದು ಪ್ರೈಸ್ ಅಷ್ಟೇ. ಇದು ಒಂದು ಮನೆಯಲ್ಲಿ ನಾಲ್ಕು ಜನದಿಂದ ಇಪ್ಪತ್ತು ಜನವರೆಗೂ ಆರಾಮಾಗಿ ಅಡುಗೆ ಮಾಡ್ಬೋದು. ಇನ್ನೂ ಜಾಸ್ತಿ ಜನ ಕೂಡ ಮಾಡ್ಕೋಬೋದು ಸರ್. ನಾವು ಅನ್ನ ಮಾಡ್ತೀವಿ, ಸಾಂಬಾರು ಮಾಡ್ಕೊತೀವಿ, ಅಥವಾ ಚಪಾತಿ ಮಾಡ್ಕೊತೀವಿ, ಪ್ರತಿಯೊಂದಕ್ಕೂ ಆರಾಮಾಗಿ ಯೂಸ್ ಆಗುತ್ತೆ ಸರ್. ಎರಡನೇದು ಬಂದ್ಬಿಟ್ಟು ನೋಡಿ ಇದೊಂದು ಸ್ಟವ್ ಇದೆ. ಇದು ಬಂದ್ಬಿಟ್ಟು ಐದು ಸಾವಿರ ಸರ್, ಅಂದರೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು ರೂಪಾಯಿ ಪ್ರೈಸ್ ಆಗುತ್ತೆ. ಸೇಮ್ ಸಿಸ್ಟಮ್, ಇನ್ನು ಸ್ವಲ್ಪ ಜಾಸ್ತಿ ಜನಕ್ಕೆ ಯೂಸ್ ಮಾಡ್ಕೋಬೋದು. ಎರಡನೇ ಗ್ರೇಡಿಂಗ್ ಇದು. ಮೂರನೇ ಗ್ರೇಡಿಂಗು ಕೂಡ ನೀವು ನೋಡ್ಬೋದು ಸರ್, ಈ ಥರ ಇರುತ್ತೆ ನಿಮ್ಮ ಮೂರನೇ ಗ್ರೇಡಿಂಗ್ ಬಂದು. ಇದು ಬಂದ್ಬಿಟ್ಟು ನಿಮಗೆ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಂದರೆ ಆರು ಸಾವಿರ ರೂಪಾಯಿ ಬೀಳುತ್ತೆ ಇದು ಒಂದು ಸ್ಟವ್ ಬಂದು. ಇದು ನಿಮಗೆ ಹೈ ಫ್ಲೇಮ್ ಸರ್, ಫ್ಲೇಮ್ ತುಂಬ ಎತ್ತರಕ್ಕೆ ಬೆಳೆಯೋದಲ್ದಿರ ವಿಪರೀತ ಅನ್ನೋದು ಬಿಸಿ ಅನ್ನೋದು ನಮಗೆ ಕ್ರಿಯೇಟ್ ಆಗುತ್ತೆ. ಇದು ಕೂಡ ಸ್ವಲ್ಪ ಸೆಮಿ ಕಮರ್ಷಿಯಲ್, ಅಂದರೆ ತೋಟದ ಹತ್ರ ಯಾರಾದರೂ ಕೆಲಸದವ್ರು ಇರ್ತಾರೆ, ಅವ್ರಿಗೆ ಒಂದು ಹತ್ತು ಜನ, ಹದಿನೈದು ಜನ, ಇಪ್ಪತ್ತು ಜನ, ಮೂವತ್ತು ಜನ ಬಂದಿರ್ತಾರೆ ಕೆಲಸ ಮಾಡೋರಿಗೆ, ಇಮಿಡಿಯೇಟಾಗಿ ಅಡುಗೆ ಅಡುಗೆ ಆಗಬೇಕು ಅಂಥ ಟೈಮಲ್ಲಿ ಇದಾದರೆ ಯೂಸ್ ಮಾಡ್ಕೋಬೋದು. ಇನ್ನು ಕಮರ್ಷಿಯಲ್ ಸರ್ ಹೋಟೆಲ್ ರೇಂಜಿಗೆ ಬರೋಷ್ಟೊಳಗಡೆ ನೀವು ನೋಡ್ಕೋಬೋದು. ನೋಡಿ ಇಷ್ಟು ದೊಡ್ಡದಿರುತ್ತೆ, ಅಂದರೆ ಇದು ಹೆವಿ ವೆಯ್ಟ್ ಇರುತ್ತೆ ಸರ್. ನಾನು ಆದರೆ ಎತ್ಬಿಡ್ತಾ ಇದ್ದೀನಿ, ನಾರ್ಮಲ್ ಆಗಿ ಜಾಸ್ತಿ ಹೆವಿ ವೆಯ್ಟ್ಸ್ ಇರುತ್ತೆ. ಇದು ಹೋಟೆಲ್ಗೆ ಬೇಸಿಕ್ ಸರ್. ನಾವು ಏನಾದರೂ ಒಂದು ಹೋಟೆಲ್ಗೆ ಅಂದರೆ ಅಂದಾಜು ಇಟ್ಕೊಳ್ಳಿ, ಒಂದು ನೂರು ನೂರೈವತ್ತು ಜನ ಬರ್ತಾರೆ ಒಂದು ದಿನದಲ್ಲಿ ಅಂತ, ಅದಕ್ಕೆ ಅಡುಗೆ ಮಾಡ್ಕೊಳ್ಳಿಕ್ಕೆ ತುಂಬ ಸೂಕ್ತವಾಗಿರ್ತಕ್ಕಂಥ ಸ್ಟವ್ ಇದೆ ಸರ್. ನೆಕ್ಸ್ಟು ಬುಲೆಟ್ ಸ್ಟವ್ ಬರುತ್ತೆ ಸರ್. ಇದು ಇದು ಬಂದ್ಬಿಟ್ಟು ಇನ್ನೂ ಎತ್ತರ ಫ್ಲೇಮ್ ಬಂದು ಇಲ್ಲೇ ಸ್ಟಾರ್ಟ್ ಮಾಡಿದ್ರೆ ಆ ಥರದ ಒಂದು ಹತ್ತು ಅಡಿವರೆಗೂ ಆರಾಮ ಫ್ಲೇಮ್ ಹೊಡಿತಕ್ಕಂಥ ಸ್ಟವ್ ಇದಾಗಿರುತ್ತೆ. ಅದು ಬಿಟ್ಬಿಟ್ರೆ ಇನ್ನೂ ದೊಡ್ಡದಿದೆ ಸರ್. ಇನ್ನೂ ಯಾರಿಗಾದ್ರೂ ಯಾವುದಾದ್ರೂ ರಿಕ್ವೈರ್ಮೆಂಟಲ್ಲಿ ಬೇಕಾದರೆ ಡಿಫ್ರೆಂಟ್ ಸೈಜಲ್ಲಿ ನಾವು ಮಾಡ್ಕೊಳ್ಳೋಕೆ ಕೂಡ ನಮಗೆ ಎಬಿಲಿಟಿ ಇದೆ. ಯಾಕೆಂದರೆ ನಾವೇ ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಸ್ಟಮೈಸ್ ಮಾಡಿಕೊಡ್ತೀವಿ. ನಿಮ್ಮ ರಿಕ್ವೈರ್ಮೆಂಟ್ ತಕ್ಕಂತಾಗಿ ನೀವು ಒಂದು ಸಾರಿ ನಮ್ಗೆ ಕೇಳಿದ್ರೆ ನಾವು ರೆಡಿ ಮಾಡ್ಕೊಳ್ಳಿಕ್ಕೆ ಸರ್ ಸಿದ್ಧವಾಗಿದೆ ಸರ್. ಬನ್ನಿ ಸರ್, ಈಗ ಯಾವ ಥರ ನಮ್ಮ ಸ್ಟವ್ ಅನ್ನೋದು ವರ್ಕೌಟ್ ಆಗುತ್ತೆ, ನಿಮಗೆ ಎಂತೆಂಥ ಫ್ಲೇಮ್ಗಳಲ್ಲಿ ಎಷ್ಟೆಷ್ಟು ಎಫೆಕ್ಟಿವ್ ಆಗಿ ಯೂಸ್ ಮಾಡ್ಕೋಬೋದು ಅಂತ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡ್ತೀನಿ. ಪ್ರತಿಯೊಂದು ಸ್ಟೆಪ್ಪು ನನಗೆ ತುಂಬ ಈಸಿ. ಇದೇನಂದರೆ ಲೋ ಸ್ಮೋಕು ಹೈಲಿ ಎಫೆಕ್ಟಿವ್. ಅಂದರೆ ಲೋ ಸ್ಮೋಕ್ ಅಂದರೆ ಝೀರೋ ಸ್ಮೋಕ್ ಆಲ್ಮೋಸ್ಟ್. ಇಂಡೋರಲ್ಲಿ ಕೂಡ ಇಟ್ಕೊಂಡು ಮಾಡ್ಕೋಬೋದು, ಔಟ್ಡೋರ್ ಅಂತಲೇ ಅಲ್ಲ. ನೀವೆಲ್ಲಾದ್ರೂ ಪಿಕ್ನಿಕ್ ಹೋಗುವಾಗ ಕೂಡ ಕಾರಲ್ಲಿ ತೊಗೊಂಡು ಹೊರಟೋಗ್ಬಿಡ್ಬೋದು ಆರಾಮಾಗಿ. ಇಲ್ಲ ಮನೆಯಲ್ಲಿ ಒಳಗಡೆನೇ ಇಟ್ಕೊಂಡು ಮಾಡ್ಕೊಂಡ್ರೂ ಸ್ಮೋಕು ತುಂಬ ಕಮ್ಮಿ ಸರ್. ಮಿನಿಮಮ್ ಬೇಸಿಕಲ್ಲಿ ಕಮರ್ಷಿಯಲಲ್ಲಿರೋ ಸ್ಟವ್ ಸರ್ ಇದು. ಯಾವ ಥರ ಸ್ಟಾ ಸ್ಟಾರ್ಟ್ ಮಾಡ್ಕೋಬೇಕಂದ್ರೆ ಫಸ್ಟು ಒಳಗಡೆ ನಾವೇನು ಮಾಡಿದ್ದೀವಿ ಅಂದರೆ ನೋಡಿ, ಈ ಥರ ಸ್ವಲ್ಪ ಪೇಪರ್ ಹಾಕ್ಕೊಂಡಿದ್ವಿ, ಅದ್ರ ಕೆಳಗಡೆ ಸ್ವಲ್ಪ ಈ ಥರ ಕೋಲ್ಗಳು ಹಾಕ್ಕೊಂಡಿದ್ದೀವಿ ಸರ್. ಅದ್ರ ಮೇಲೆ ಪೇಪರ್ ಸ್ವಲ್ಪ ಹಾಕ್ಬಿಟ್ಟು ನೋಡಿ, ಇದು ಆಲ್ರೆಡಿ ನೆನ್ನೆ ಮಳೆ ಬಿದ್ದಿದೆ, ಅದರಲ್ಲಿ ಫುಲ್ಲು ನೆಂದ್ಬಿಟ್ಟು ವೆಟ್ಟಾಗ್ಬಿಟ್ಟಿದೆ, ಅದನ್ನು ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ಇವಾಗ ನನಗೆ ಡ್ರೈ ಇರೋದು ಇಲ್ಲ. ಇದರಲ್ಲಿ ಬೇಸಿಕ್ಕಾಗಿ ನೋಡಿ ಇಂಥದ್ದೊಂದು ಬ್ಲೋವರ್ ಫ್ಯಾನ್ಸ್ ಕೊಟ್ಟಿರ್ತೀವಿ ನಿಮಗೆ. ಇದು ಬ್ಲೋವರ್ ಫ್ಯಾನ್ಸ್ ಎಕ್ಸ್ಟ್ರಾ ಆಗಿ ನೋಡಿ ಈ ಥರ ಇಟ್ಟು ಕನೆಕ್ಟ್ ಮಾಡಿಬಿಟ್ರೆ ಆಗೋಯ್ತು ಸರ್. ಈ ಥರ ಹಚ್ಬಿಡೋದು ಒಳಗಡೆಗೆ. ಫಸ್ಟ್ ಆದರೆ ನಾವು ಸ್ಟಾರ್ಟ್ ಮಾಡೋಣ ಬೆಂಕಿ ಇಟ್ಟು. ನಿಮಗೆ ಬ್ಲೋವರ್ ಫ್ಯಾನ್ ಜೊತೆ ನಾವೇನು ಮಾಡಿರ್ತೀವಿ ಅಂದರೆ ನೋಡಿ, ಈ ಥರ ಒಂದು ಎರಡು ಚಾರ್ಜರ್ಸು ಅಂದರೆ ಅಡಾಪ್ಟರ್ಸ್ ಅಂತಾರೆ ಸರ್ ಇವ್ರನ್ನ. ಇವು ಎರಡು ಅಡಾಪ್ಟರ್ಸ್ ಕೊಟ್ಟಿರ್ತೀವಿ. ಇವು ಎರಡನ್ನೂ ನೀವು ಯೂಸ್ ಮಾಡ್ಕೋಬೋದು ಅಥವಾ ಒಂದು ಬೇಕಾದರೂ ಯೂಸ್ ಮಾಡ್ಕೋಬೋದು, ಡಿಪೆಂಡ್ಸ್ ಆನ್ ಫ್ಲೇಮ್. ನಿಮ್ಮ ಫ್ಲೇಮ್ ಜಾಸ್ತಿ ಬೇಕು ಅಂದ್ಕೊಳ್ಳಿ, ಎರಡು ಚಾರ್ಜರ್ಸ್ ಯೂಸ್ ಮಾಡಿದ್ರೆ ನಿಮಗೆ ಹೈ ಫ್ಲೇಮ್ ಬರ್ತದೆ. ಅದೇ ನೀವೇನಾದ್ರು ಒಂದು ಚಾರ್ಜರ್ ಯೂಸ್ ಮಾಡಿದ್ರೆ ಕಮ್ಮಿ ಬರುತ್ತೆ ಸರ್. ಇವನ್ನ ಡೈರೆಕ್ಟಾಗಿ ತೊಗೊಂಡೋಗಿ ಕರೆಂಟ್ ಪ್ಲಗ್ ಬಾಕ್ಸ್ಗೆ ಹಾಕ್ಕೊಂಡ್ಬಿಡ್ಬೇಕಾಗುತ್ತೆ. ಇವಾಗ ಬೆಂಕಿ ಆದರೆ ಇಟ್ಟಿದ್ದೀವಲ್ಲ ಸರ್, ಸ್ವಲ್ಪ ಲೈಟಾಗಿ ಸ್ಟಾರ್ಟ್ ಆಗ್ತಾಯಿದೆ ಬೆಂಕಿ. ಇವಾಗ ಜಸ್ಟ್ ಸ್ಟಾರ್ಟಿಂಗಲ್ಲಿ ಒಂದೇ ಒಂದು ಕ್ಲಿಪ್ ಹಾಕ್ತೀವಿ ಸರ್. ಆಲ್ರೆಡಿ ಫ್ಲೇಮ್ ಅಂಟಿಸಿದೀವಿ ಸರ್. ಒಂದೇ ಒಂದು ಬ್ಲೋವರ್ಗೆ ಮಾತ್ರ ಒಂದು ಅಡಾಪ್ಟರ್ ಹಾಕಿ ಕನೆಕ್ಟ್ ಮಾಡಿದ್ದೀವಿ. ಇವಾಗ ಲೈಟಾಗಿ ಫ್ಲೇಮ್ ಬರ್ತಾ ಇದೆ, ಅಂಟ್ಕೊತಾ ಇದೆ ಇದೆಲ್ಲನೂ. ವುಡ್ಡು ನೀಟಾಗಿ ಅಂಟ್ಕೊಂಡ್ಮೇಲೆ ಸ್ವಲ್ಪ ಫ್ಲೇಮ್ ಜಾಸ್ತಿ ಆದಮೇಲೆ ನಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದ್ಕೊಳ್ಳಿ, ಎರಡನೇದು ಕೂಡ ಇದು ಕೊಟ್ಬಿಟ್ರೆ ಇಲ್ಲಿ ಈ ಎರಡು ಬ್ಲೋವರ್ ಇರುತ್ತೆ ನಿಮಗೆ. ಎರಡು ಅಟ್ ಎ ಟೈಮ್ ಅನ್ನೋದು ಆನ್ ಆಗಿಬಿಟ್ಟು ಫುಲ್ ಫ್ಲೇಮ್ ಅನ್ನೋದು ಇನ್ನೂ ಜಾಸ್ತಿ ಎತ್ಕೊಳ್ಳೋ ಚಾನ್ಸಸ್ ಇರುತ್ತೆ ಸರ್. ಇವಾಗ ನಿಮಗೆ ಕಾಣಿಸ್ತಾ ಇರೋದಿಲ್ಲ ಫ್ಲೇಮ್, ನನಗೆ ಗೊತ್ತಿದ್ದಂಗೆ ನನಗೆ ಬಿಸಿಲು ಕಾಣಿಸ್ತಾ ಇಲ್ಲ. ಇದನ್ನು ಏನಂತಾರೆ ಪ್ಲಾಸ್ಮಾ ಫ್ಲೇಮ್ ಅಂತಾರೆ ಸರ್ ಇದು. ಅಂದರೆ ನಮ್ಮ ಕಣ್ಣಿಗೆ ಫ್ಲೇಮ್ ಅನ್ನೋದು ಕಾಣಿಸಲ್ಲ, ಅಲ್ದಿದ್ರೆ ಫುಲ್ಲು ಫ್ಲೇಮ್ ಇರುತ್ತೆ ಆ ಥರ. ಇದು ಅಡುಗೆ ಮಾಡೋದಕ್ಕೆ ತುಂಬ ಸೂಕ್ತವಾಗಿರುತ್ತೆ. ಆ ಹೆವಿ ಹೀಟ್ ಅನ್ನೋದು ಪ್ರೊಡ್ಯೂಸ್ ಆಗುತ್ತೆ ಸರ್. ಅಂದರೆ ನೋಡ್ಬೋದು ಇವಾಗ ಸ್ಟವ್ ನೋಡಿ ಇಲ್ಲಿ ಇಟ್ಟಿದ್ದೀವಿ. ಇದು ಆ್ಯಕ್ಚುಲಿ ಶೆಡ್ ಒಳಗಡೆ ಇದೆ, ಇಂಡೋರ್ ಔಟ್ಡೋರ್ ಅಲ್ಲ. ನಾವು ಆವಾಗಲೇ ಸ್ಟಾರ್ಟ್ ಮಾಡೋದಕ್ಕೆ ಔಟ್ಡೋರಲ್ಲಿ ಇಟ್ಟು ತೋರಿಸಿದ್ವಿ. ಇವಾಗಾದರೆ ನೋಡಿ ಸ್ಮೋಕು ಇಲ್ಲ, ಏನೂ ಇಲ್ಲ, ತುಂಬ ಲೆಸ್ ಅಂದರೆ ಒಂದು two to three percent smoke ಬರ್ಬೋದು ನಾರ್ಮಲ್ ಒಲೆಗೆ ಕಂಪೇರ್ ಮಾಡಿದ್ರೆ. ಹೈ ಫ್ಲೇಮ್ ಸರ್, ನಿಮಗೆ ಕಮರ್ಷಿಯಲ್ಗೆ ಎಷ್ಟು ಜನಕ್ಕೆ ಬೇಕಾ ಜನಕ್ಕೆ ಇದು ಆರಾಮಾಗಿ ಯೂಸ್ ಆಗುತ್ತೆ. ನಿಮಗೆ ಅದು ಕಟ್ಟಿಗೆ ಉರಿದೋಗ್ತಾ ಇದ್ದಂಗೆ ನೋಡಿ ಒಂದೊಂದು ಸಿಪ್ಪೆ ನೋಡಿ ಈ ಥರ ಹಾಕ್ಕೊಂಡ್ರೆ ಸಾಕು, ಒಂದೊಂದು ಕಟ್ಟಿಗೆ ಚಿಕ್ಕ ಚಿಕ್ಕ ಕಟ್ಟಿಗೆ ಆರಾಮಾಗಿ ಒಂದು ಕಾಲು ಗಂಟೆ ಉರಿಯುತ್ತೆ. Depends on wood. Wood hard wood ಇದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ಹೊತ್ತು ಉರಿಯುತ್ತೆ, ಸ್ಮೂತ್ ವುಡ್ ಇದ್ರೆ ಸ್ವಲ್ಪ ಕಡಿಮೆ ಉರಿಯುತ್ತೆ. ಹೈಲಿ ಕಮರ್ಷಿಯಲ್ ಸರ್, ತುಂಬ ಚೆನ್ನಾಗಿ ನೋಡಿ ಎಷ್ಟು ಫ್ಲೇಮ್ ಬರ್ತಾ ಇದೆ ಅಂದರೆ ಫುಲ್ಲು ಹೆವಿ ಫ್ಲೇಮ್ ಇದೆ. ಇದರಲ್ಲಿ ಕ್ವಾಲಿಟಿ ಕೂಡ ಹಂಗೆ ಡೆಲಿವರಿ ಆಗ್ತಾ ಇದೆ. ಏನು ಫ್ಲೇಮ್ ಅನ್ನೋದು ಅಷ್ಟು ಬೇಗನೆ ಸ್ಟವ್ ಅನ್ನೋದು ಕೂಡ ಹೀಟ್ ಬರೋದಿಲ್ಲ. ಇವಾಗ ಸ್ಟವ್ ಆದರೆ ಅಂಟ್ಕೊಂಡ್ಬಿಟ್ಟಿದೆ ಅಲ್ವಾ. ಇವಾಗ ನೋಡಿ ಇದು ಕಟ್ಟಿಗೆ, ಇದು ಆಲ್ರೆಡಿ ನೀರು ಸರಿಸಿಟ್ಟಿದ್ದೀನಿ ಸರ್. ಇದರಲ್ಲಿ ಇದನ್ನು ಡಿಪ್ ಡಿಪ್ ಮಾಡೋಣ ವಾಟ್ರಲ್ಲಿ ಫುಲ್ಲಾಗಿ ನೋಡ್ಬೋದು.
ನಿಮಗೆ ಅಕಸ್ಮಾತ್ ಏನಾದರೂ ಮಳೆನಲ್ಲಿ ಕಟ್ಟಿಗೆ ನೆಂದೋಗಿದ್ರೇನು ನೀವೇನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಫುಲ್ಲಾಗಿ ನೆನೆಸ್ಬಿಟ್ಟು ಕೂಡ ಎಲ್ಲ ಹಾಕೊಂಡ್ರೆ ಆಟೋಮೆಟಿಕ್ಕಾಗಿ ನಮಗೆ ಫ್ಲೇಮ್ಗೆ ಯಾವುದೇ ಎಫೆಕ್ಟ್ ಇಲ್ದಿರ ನಂಬರ್ ಒನ್ ಆಗಿ ಅಂಟ್ಕೊಂಡ್ಬಿಡುತ್ತೆ ಸರ್. ಇವಾಗ ನೆಂದಿರೋ ಕಟ್ಟಿಗೆ ಕೂಡ ಹಾಕೊಂಡು ಮಾಡ್ಕೋಬೋದು. ಯಾಕೆಂದರೆ ಇಷ್ಟು ಬ್ಲೋ ಮಾಡ್ತಾ ಇರೋವಾಗ ಅಷ್ಟು ಹೀಟ್ ಇರೋ ಪ್ಲೇಸಲ್ಲಿ ಈ ವಾಟರ್ ಸೆಕೆಂಡಲ್ಲಿ ಮಾಯ ಆಗುತ್ತೆ. ಅವಾಗ ನಮಗೆ ಹೈಲಿ ಬ್ಲೋ ಬರುತ್ತೆ ಸರ್. ಇನ್ನೊಂದು ವಿಷಯ ಏನಂದರೆ, ಈ ಇದೇನಾಗಿದೆ ಸ್ಟವ್ ಏನಾದರೆ ಇದೆ, ಇದರಲ್ಲಿ ತಳಭಾಗದಲ್ಲಿ ನಿಮಗೆ ಬಾಲ್ಸ್ ಕೊಟ್ಟಿರ್ತೀವಿ ಸರ್. ಏನಕ್ಕಂದರೆ ಈಸಿಯಾಗಿ ಮುಂದೆಗೆ ಹಿಂದೆಗೆ ಮೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಈ ಥರ ಮುಂದೆಗೆ ಹಿಂದೆಗೆ ಮೂವ್ ಮಾಡ್ಕೋಬೋದು. ನಾವು ಕಟ್ಟಿಗೆ ಒಲೆನಲ್ಲಿ ಕಟ್ಟಿಗೆ ಹಾಕ್ಬೇಕು ಅನ್ಕೊಳ್ಳಿ, ಇದ್ರ ಮೇಲೆ ಸ್ಟ್ಯಾಂಡ್ ಇಟ್ಟಿರ್ತೀವಿ, ಕಟ್ಟಿಗೆ ಹಾಕ್ಬೇಕು ಅನ್ಕೊಳ್ಳಿ, ಸ್ವಲ್ಪ ಹಿಂದೆಗಡೆ ತಗೊಂತೀವಿ, ಕಟ್ಟಿಗೆ ಹಾಕ್ತೀವಿ, ಮತ್ತೆ ಕೆಳಗಡೆ ತಗೊಂಡೋಗಿ ತಳ್ಬಿಡ್ತೀವಿ ಸರ್. ಸರ್ ಇವಾಗಾದರೆ ಸ್ಟವ್ಗಳಲ್ಲಿ ಹತ್ರ ಹತ್ರ ಒಂದೊಂದು ಸ್ಟವ್ವಿಂದ ಸುಮಾರು ಆರರಿಂದ ಏಳು ಸ್ಟವ್ ಗ್ಯಾಸ್ ಸ್ಟವ್ ಉರಿದಷ್ಟು ಬೆಂಕಿ ಆದರೆ ಬರ್ತಾ ಇದೆ ಸರ್ ಇನ್ಪುಟ್ ಫ್ಲೇಮ್ ಅನ್ನೋದು. ನೋಡಿ, ಇದರಲ್ಲಿ ಒಂದು ಪಾತ್ರೆ, ಅದರಲ್ಲಿ ಒಂದು ಪಾತ್ರೆ, ಅದರಲ್ಲೊಂದು ಪಾತ್ರೆ ಇಟ್ಕೊಂಡು ಮಾಡಿದ್ರೆ ಒಂದು ಮಾತಿಗೆ ಒಂದು ದೊಡ್ಡ ಜಾತ್ರೆ ಆದರೂ ಇದರಲ್ಲೂ ಅಡುಗೆ ಮಾಡ್ಬೋದು. ನಿರಂತರ ಟ್ವೆಂಟಿ ಫೋರ್ ಅವರ್ಸ್ ನೀವು ರನ್ನಿಂಗಲ್ಲಿ ಇಟ್ರೇನು ಸಮಸ್ಯೆ ಬರೋದಿಲ್ಲ. ಒಂದೇ ಒಂದು ವಿಷಯ ಏನಂದರೆ, ಇದೇನಾದರೆ ಇದು ಸೆಟ್ ಇದೆಯೋ ಇದನ್ನ ನೀವು ಕರೆಂಟ್ ಹೋಯ್ತು ಅಥವಾ ನಿಮ್ಗೆ ಅಡುಗೆ ಆಗೋಯ್ತು, ನಾವು ಆಫ್ ಮಾಡ್ತೀವಿ ಅಂದಾಗ ಮಾತ್ರ ಇದೇನಿದೆ ಇದ್ರ ಕ್ಯಾಪ್ನ ನೋಡಿ ಜಸ್ಟ್ ರಿಮೂವ್ ಮಾಡಿಬಿಟ್ಟು ಪಕ್ಕದಲ್ಲಿ ಎತ್ತಿಟ್ಬಿಡ್ಬೇಕು ಸರ್, ಅಷ್ಟೇ ಇದು. ಅಕಸ್ಮಾತ್ ನಾವು ತೆಗಿಲಿಲ್ಲ ಅನ್ಕೊಳ್ಳಿ, ಇದರಲ್ಲಿ ಹೈ ಹೀಟ್ ಬರುತ್ತೆ ಸರ್, ತುಂಬ ಜಾಸ್ತಿ ಬರುತ್ತೆ ಹೀಟು. ಆ ಹೀಟ್ ಅನ್ನೋದು ರಿವರ್ಸ್ ಬಂದು ಬಂದು ಫ್ಯಾನ್ ಪ್ಲಾಸ್ಟಿಕ್ ಇರೋದ್ರಿಂದ ಮೆಲ್ಟ್ ಆಗೋ ಚಾನ್ಸಸ್ ಇರುತ್ತೆ. ನಿಮಗೆ ಫ್ಯಾನ್ಗೆ ಯಾವುದೇ ತರಹದ ವ್ಯಾರಂಟಿ ಇರೋದಿಲ್ಲ. ನಿಮಗೆ ಸ್ಟವ್ಗಾದರೆ ಅಷ್ಟು ಅನ್ಲಿಮಿಟೆಡ್ ಲೈಫ್ ಸರ್, ಒಂದೇ ಸಾರಿ ಹೇಳೋದೆ, ಮತ್ತೆ ಮತ್ತೆ ಮಧ್ಯದಲ್ಲಿ ರಿಪೇರಿ ಬರುತ್ತೆ, ಏನೂ ಇರೋದಿಲ್ಲ. ಅಕಸ್ಮಾತ್ ಫ್ಯಾನ್ ಏನಾದರೂ ಬರ್ನ್ ಆಯ್ತು ಅನ್ಕೊಳ್ಳಿ, ನಾವೇ ನಿಮಗೆ ಪ್ರೊವೈಡ್ ಮಾಡ್ತೀವಿ, ಅದಕ್ಕೇನಿದೆಯೋ ರಿಲೇಟೆಡ್ ಕಾಸ್ಟ್ ಅದನ್ನು ಪೇಮೆಂಟ್ ಮಾಡ್ಕೋಬೇಕಾಗುತ್ತೆ. ಮಿನಿಮಮ್ ಟು ಮಿನಿಮಮ್ ಏನಂದರೆ, ಒಂದು ಸಣ್ಣ ತುಂಡು ಪೀಸು ಹಾರ್ಡ್ ಇಟ್ಕೊಂಡಿರೋದು ಏನಾದರೂ ಇದೆಯೋ ಇದೆಲ್ಲ ಹಾಕ್ಬಿಟ್ರೆ ಹತ್ರ ಹತ್ರ ಒಂದು ಕಾಲ್ ಅವರ್ ಇಂದ ಅರ್ಧ ಗಂಟೆವರೆಗೂ ಆರಾಮಾಗಿ ಉರಿಯುತ್ತೆ. ಅದರಲ್ಲಿ ನಿಮಗೆ ಅಷ್ಟೊತ್ತೊಳಗಡೆ ಆಲ್ರೆಡಿ ಫುಲ್ ಪ್ಲೇಟ್ ಆಗಿ ನಾವಾದರೆ ಅಡುಗೆ ಆದರೆ ಮಾಡಿಬಿಡ್ಬೋದು. ಅದೇ ನಾವೇನಾದರೂ ಒಂದು ಕೆ ಜಿ ಅಡುಗೆ, ಒಂದು ಕೆ ಜಿ ಕಟ್ಟಿಗೆಯಿಂದ ಎಷ್ಟು ಅಡುಗೆ ಮಾಡ್ಬೋದು ಅಂದರೆ ಹತ್ರ ಹತ್ರ ನೀವು ಅನ್ಕೊಳ್ಳಿ ಒಂದು ಎರಡು ಅವರ್ ಆರಾಮಾಗಿ ನಾನ್ ಸ್ಟಾಪ್ ಉರಿಯುತ್ತೆ ಅಂತ. ಅಷ್ಟು ಹೆವಿ ಫ್ಲೇಮು. ಏನಂದರೆ ಇದು ಬೇಸಿಕ್ಕಿಂದ ಎಲ್ಲ ಫುಲ್ಲು ಬರ್ನ್ ಆಗಿಬಿಡುತ್ತೆ ಸರ್, ಏನು ಉಳಿಯಲ್ಲ, ಲಾಸ್ಟಿಗೆ ಬೂದಿ ಕೂಡ ಉಳಿಯಲ್ಲ, ಅದು ಕೂಡ ಬರ್ನ್ ಆಗಿಬಿಡುತ್ತೆ. ಅಲ್ಲವರೆಗೂ ಉರಿತಾ ಉರಿಸ್ತಾನೆ ಇರ್ಬೋದು, ಹೈ ಫ್ಲೇಮ್ ಬರ್ತಾನೆ ಇರುತ್ತೆ ಸರ್ ಈ ಥರ. ನೀವಾದ್ರೆ ಇವಾಗ ಯಾವ್ದಾದ್ರೆ ಏನಾದರೂ ಸ್ಟವ್ಸ್ ನೋಡ್ತಾ ಇದ್ದೀರಾ ಸರ್, ತುಂಬ ಅದ್ಭುತವಾದ ನಂಬರ್ ಒನ್ ಪ್ರಾಡಕ್ಟ್ ಸರ್. ನಾನು ಅದೇ ಧೈರ್ಯದಿಂದ ಹೇಳ್ತಾ ಇದ್ದೀನಿ. ನೀವು ಹಾಸ್ಟೆಲ್ ನಡೆಸ್ತಾ ಇದ್ದೀರಾ, ಪಿ ಜಿ ನಡೆಸ್ತಾ ಇದ್ದೀರಾ, ಅಥವಾ ಯಾವುದಾದ್ರೂ ಒಂದು ಹೋಟೆಲ್ ಇಟ್ಕೊಂಡಿದ್ದೀರಾ, ಇಲ್ಲ ಅಂದರೆ ಒಂದು ಬಜ್ಜಿ ಅಂಗಡಿ ಇಟ್ಕೊಂಡಿದ್ದೀರಾ, ಇಲ್ಲ ಒಂದು ಟೀ ಹೋಟ್ಲ್ ಇಟ್ಕೊಂಡಿದ್ದೀರಾ, ಎಲ್ಲ ಥರದ ಇದಕ್ಕೂ ತುಂಬ ಸೂಕ್ತ, ತುಂಬ ಉತ್ತಮವಾಗಿರುತ್ತೆ ಕಮರ್ಷಿಯಲ್ ಆಗಿ. ಇಲ್ಲ ನಿಮ್ಮ ಮನೆಯಲ್ಲಿ ತುಂಬ ಜಾಸ್ತಿ ಜನ ಇದ್ದೀರಾ ಅಂತ ನೀವೇನು ಟೆನ್ಷನ್ ತಗೊತಾ ಇದ್ದೀರಾ, ಇಲ್ಲ ನಮ್ಗೆ ಕಮ್ಮಿ ಇದೆ ಹೆಂಗಪ್ಪ ಅಂತ ಟೆನ್ಷನ್ ತಗೊತಾ ಇದ್ದೀರಾ, ಏನು ಅವಶ್ಯಕತೆ ಇಲ್ಲ. ನಮ್ಮ ಈ ಶ್ರೀ ಎನ್ ಫಾರ್ಮ್ಸ್ ಕಡೆಯಿಂದ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಇರ್ತಕ್ಕಂಥ ಇಂಥ ನಂಬರ್ ಒನ್ ಸ್ಟವ್ಸ್ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ ವಿತ್ ಅನ್ಲಿಮಿಟೆಡ್ ಸರ್ವಿಸ್ನೊಂದಿಗೆ. ಏನಂದರೆ ಫ್ಯಾನ್ದು ಬ್ಲೋವರ್ ಮಾತ್ರ ನಿಮ್ಗೆ ಏನಾದರೂ ಸುಟ್ಟೋದ್ರೆ ನೀವು ಪೇಮೆಂಟ್ ಮಾಡಿ ತಗೋಬೇಕಾಗುತ್ತೆ. ಸ್ಟವ್ ಆದರೆ ಯಾವುದೇ ಕಾರಣಕ್ಕೂ ಡೆಸ್ಟ್ರಾಯ್ ಆಗೋ ಚಾನ್ಸಸ್ ಇರೋದಿಲ್ಲ. ಎಷ್ಟೇ ದಿನ ಉರಿಸಿ ಟ್ವೆಂಟಿ ಫೋರ್ ಬೈ ಸೆವೆನ್ ಯಾವಾಗಲೂ ಉರಿಸ್ತಾನೆ ಇರಿ, ಟೆನ್ಷನ್ನೇ ಇಲ್ಲ. ಅಷ್ಟು ನಂಬರ್ ಆಗಿರೋ ಪ್ರಾಡಕ್ಟ್ ಪ್ರಾಡಕ್ಟ್ ಇದೆ. ನೋಡಿ, ಒಂದ್ಸರಿ ಯೋಚನೆ ಮಾಡಿ, ಗ್ಯಾಸ್ ಪ್ರೈಸಲ್ಲಿ ಇದ್ರ ಪ್ರೈಸಲ್ಲಿ ಗ್ಯಾಸಲ್ಲಿ ಎಷ್ಟು ಆ, ಅನನುಕೂಲ ಇದೆ, ಇದರಲ್ಲಿ ಎಷ್ಟು ಅನುಕೂಲ ಇದೆ. ಒಂದೇ ಒಂದು ನಮ್ಗೆ ಬೇಕಾದ್ರೆ ಬೇಸಿಕ್ ಕಟ್ಟಿಗೆ. ನೀವೇನಾದರೂ ಟೌನಲ್ಲಿ ಇದ್ದರೆ ಯಾವುದಾದ್ರು ಒಂದು ಟಿಂಬರ್ ಹತ್ರ ಹೋದ್ರೆ ಒಂದು ನೂರು ಇನ್ನೂರು ರೂಪಾಯಿ ಕೊಟ್ಟರೆ ಒಂದು ದೊಡ್ಡ ಚೀಲ ಚೀಲನೇ ಕೊಡ್ತಾರೆ. ಒನ್ ಟೈಮ್ ತಗೊಂಡ್ರೆ ಒಂದು ತಿಂಗಳಿಂದ ಎರಡು ತಿಂಗಳು ಆರಾಮಾಗಿ ಯೂಸ್ ಮಾಡ್ಕೊತೀವಿ. ಆ ಥರ ಸರ್. ಹೈ ಫ್ಲೇಮ್ ಇರುತ್ತೆ, highly effective, highly usable sir.